ವ್ಯಾಸಭಾರತದ Abhinava bharata ಪತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಶತಶೃಂಗದಲ್ಲಿ ಕುಂತಿಗೆ ಮೂವರು ಮಕ್ಕಳಾಗಿವೆ. ಯುಧಿಷ್ಠಿರ, ಭೀಮಸೇನ, ಅರ್ಜುನ ಎಂಬ ಮೂವರು ಮಕ್ಕಳು. ಆಗ ಇತ್ತ ಹಸ್ತಿನಾಪುರದ ಗಾಂಧಾರಿಯು ಶತಶೃಂಗದಲ್ಲಿ ಕುಂತಿಗೆ ಯುಧಿಷ್ಠಿರನು ಹುಟ್ಟಿದ ಸಮಾಚಾರವನ್ನು ಚಾರರಿಂದ ಕೇಳಿದವಳು 2 ವರ್ಷಗಳೇ ಕಳೆದರು ತನಗೆ ಮಕ್ಕಳಾಗಲಿಲ್ಲ ಎಂದು ಕೊರಗುತ್ತಿದ್ದವಳ ಅಳಲನ್ನು ನೋಡಲಾಗದೆ ಧೃತರಾಷ್ಟ್ರನು ವಿಲಪಿಸುತ್ತಿದ್ದನು. ಪಾಂಡು ಚೈತ್ರಯಾತ್ರೆಗೆಂದು ಶತಶೃಂಗಕ್ಕೆ ಹೋದ ಮೇಲೆ ಗಾಂಧಾರಿಯ ಜೊತೆಗೆ ಗಾಂಧಾರ ದೇಶದಿಂದ ಬಂದ ಸುಂದರಿ ದಾಸಿ ಸುದತ್ತೆ ಎಂಬುವಳು ಧೃತರಾಷ್ಟ್ರನ ಜೊತೆಗಿರುತ್ತಾ ಅವನ ಕೈ ಹಿಡಿದು ನಡೆಸುತ್ತಾ ಊಟ ತಿಂಡಿಗಳಿಗೆ, ಪಾಕಶಾಲೆಗೆ, ರಾಜಸಭೆಗೆ ಕೈಯಾಡಿದು ಕರೆದುಕೊಂಡು ಹೋಗುತ್ತಿದ್ದಳು. ಇದನ್ನು ಹೀಗೆ ಯುಯುತ್ಸು ಸುದತ್ತೆಗೆ ಹುಟ್ಟಿದುದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಹೀಗಿರುವಾಗ ಗಾಂಧಾರಿಯು ಪತಿ ಧೃತರಾಷ್ಟ್ರನಿಂದ ಗರ್ಭಿಣಿಯಾದಳು. ವರ್ಷ ಕಳೆದು ತಿಂಗಳುಗಳು ಕಳೆದರೂ ತನಗೆ ಪ್ರಸವ ವೇದನೆ ಉಂಟಾಗಲಿಲ್ಲ. ಕುಂತಿಗೆ ಮೂವರು ಮಕ್ಕಳಾದರಲ್ಲ, ತನಗೆ ಇದೆಂಥ ವಿಚಿತ್ರ ಗರ್ಭವೋ ಎಂದು, ದೈತ್ಯ ಗರ್ಭವೋ ಎಂದು ಗರ್ಭಿಣಿ ಗಾಂಧಾರಿಯು ಕುಂತಿಯ ಮೇಲೆ ಅಸೂಯೆಪಟ್ಟು ತನ್ನ ಹೊಟ್ಟೆ ಉಜ್ಜಿಕೊಳ್ಳುತ್ತಾ ಇದ್ದಳು. ನೋಡಿ, ಇಲ್ಲಿ ಆ ಪೇಜಿನ ಕೆಳಗೆ ಫೂಟ್ ನೋಟ್ ಹಾಕಿದ್ದೇನೆ.
ಗರ್ಭಿಣಿಯ ಮನಸ್ಥಿತಿ ತುಂಬ ಸೂಕ್ಷ್ಮವಾಗಿರುತ್ತದೆ. ಆಕೆಗೆ ಮಾನವೀಯತೆಯ ಇನ್ನೊಂದು ಮುಖವಾದ ದೈವಿಕತೆಯ ನಂಬಿಕೆಯಲ್ಲಿ ಸದಾ ಒಳಿತನ್ನೇ ಚಿಂತಿಸುವ ಮನೋಧರ್ಮವಿರಬೇಕು. ಮನಸ್ಸಿಗೇನೂ ಚಿಂತೆಯನ್ನು ಹಚ್ಚಿಕೊಳ್ಳದೆ ಹರ್ಷಚಿತ್ತಳಾಗಿ ಇರಬೇಕು. ಅವಳ ಗಂಡನಷ್ಟೇ ಅಲ್ಲ, ಮನೆ ಮಂದಿ ಎಲ್ಲರೂ ಅವಳು ಸಂತೋಷ ಸಮಾಧಾನದಿಂದ ಇರುವಂತೆ ನೋಡಿಕೊಳ್ಳಬೇಕು. ಹಾಗಿದ್ದರೇನೆ ಹುಟ್ಟುವ ಮಗುವು ದೈವಿಕ ಸತ್ವಗುಣ ಬಲದಿಂದ ಕೂಡಿರುತ್ತದೆ. ಇದಕ್ಕೆ ತದ್ವಿರುದ್ಧವಾಗಿ ಗಾಂಧಾರಿ ಉದಾಹರಣೆಯಾಗುತ್ತಾಳೆ. ಹೀಗಾಗಿ ಮಹಾಭಾರತ ಮನೆ ಮನೆ ಕತೆ ಅಂತ ಯಾಕೆ ಹೇಳ್ತಾರೆ ಎಂಬುದು ಈ ಉದಾಹರಣೆಯಿಂದನೂ ತಿಳಿಯುತ್ತೆ. ಕುಂತಿಗೆ ಮೂವರು ಮಕ್ಕಳಾದವು. ತನಗೆ ಇದೆಂಥ ವಿಚಿತ್ರ ದೈತ್ಯ ಗರ್ಭವೋ ಎಂದು ಗರ್ಭಿಣಿ ಗಾಂಧಾರಿಯು ಕುಂತಿಯ ಮೇಲೆ ಅಸೂಯೆಪಟ್ಟು ತನ್ನ ಹೊಟ್ಟೆ ಉಜ್ಜಿಕೊಳ್ಳುತ್ತಾ ತನ್ನ ದಾಸಿಯೊಬ್ಬಳಿಂದಲೂ ಹೊಟ್ಟೆಯನ್ನು ಬಲವಾಗಿ ಒತ್ತಿಸಿ ಉಜ್ಜಿಸಿಕೊಂಡಿದ್ದಾಳೆ. ಗರ್ಭಸ್ಥ ಭ್ರೂಣವು ದೊಡ್ಡದೊಂದು ಮಾಂಸದ ಮುದ್ದೆಯಾಗಿ ಹೊರಬಿದ್ದಿದೆ. ಇದೇನೇ ನಮ್ಮ ಕುರುಕುಲಕ್ಕೆ ಈಶ್ವರನು ಅನುಗ್ರಹಿಸಿದ್ದು ಎಂದು ಅಸಹ್ಯಪಟ್ಟು ಸಿಡುಕಿದವಳೇ ಅದನ್ನು ತಿಪ್ಪೆಗೆ ಎಸೆಯುವುದರಲ್ಲಿದ್ದಾಗ ನೋಡಿ, ಗಾಂಧಾರಿ ಈಶ್ವರನನ್ನು ಕುರಿತು ವ್ರತಾಚರಣೆ ಮಾಡಿದಳು, ಪೂಜೆ ಮಾಡಿದಳು ಎಂಬ ತಿರುಚಿ ಹೇಳ್ತಾರೆ. ಹಾಗೇನಿಲ್ಲ. ಶತಶೃಂಗದಲ್ಲಿ ಮಂತ್ರಗಳನ್ನು ಜಪಿಸಿ ಯಮ, ವಾಯು, ಇಂದ್ರಾದಿ ದೇವತೆಗಳನ್ನು ಸ್ಮರಿಸಿ ಮಕ್ಕಳನ್ನು ಪಡೆದರು. ನಮ್ಮಲ್ಲಿ ನಮ್ಮ ಕುರುಕುಲದಲ್ಲಿ ಈಶ್ವರನನ್ನು ಪೂಜೆ ಮಾಡ್ತೀವಿ ಎಂಬುವ ಒಂದು ಸಂಕಟದಿಂದ, ಅದು ಅಸೂಯೆಯಿಂದಲೂ ಕೂಡ ಅವಳಿಗಾಯಿತು ನನಗಾಗಿಲ್ಲ ಎಂದರು. ಯಾಕೆಂದರೆ ಅವರು ಈಶ್ವರನ ಆರಾಧನೆ ಮಾಡ್ತಾಯಿದ್ದರು ಎನ್ನುವುದಕ್ಕೆ ಮುಂದೆ ಧೃತರಾಷ್ಟ್ರ ಪಾಂಡವರನ್ನು ಈಶ್ವರೋತ್ಸವಕ್ಕೆ ವಾರಣಾವತಕ್ಕೆ ಕಳಿಸ್ತಾನೆ. ಹಾಗಾಗಿ ಗಾಂಧಾರಿ ಯಾವ ವ್ರತವನ್ನೂ ಮಾಡಿ ದುರ್ಯೋಧನನ ಪಡೆಯಲಿಲ್ಲ.
ಅವಳು ಸಹಜವಾಗಿಯೇ ಗರ್ಭ ಧರಿಸಿದ್ದಳು. ಆದರೆ 9 ತಿಂಗಳು ತುಂಬಿ ಆಮೇಲೂ ಕೂಡ 10 ಕಳೆದು 12 ಕಳೆದು ಅರೆ ಆಗ್ತಾ ಇಲ್ಲ, ಪ್ರಸವ ವೇದನೆ ಬರ್ತಾ ಇಲ್ಲ. ಹಾಗಾಗಿ ಅವಳು ತನ್ನ ದಾಸಿಯೊಬ್ಬಳಿಂದ ಹೊಟ್ಟೆಯನ್ನು ಉಜ್ಜಿಸ್ಕೊಳ್ತಾಳೆ. ದೇವದತ್ತ ಪಟ್ಟನಾಯಕ್ ಅವರು ಇಂಗ್ಲೀಷಿನಲ್ಲಿ ಜಯ ಪುರಾಣ ಇತಿಹಾಸ ಇಡೀ ಭಾರತದಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೇಗಿದೆ ಮಹಾಭಾರತ, ಯಾವ ರೀತಿಯಲ್ಲಿ ಯಾವ ದೃಷ್ಟಿಯಲ್ಲಿ ನೋಡಿದ್ದಾರೆ ವಿದ್ವಾಂಸರು, ಮೂಢ ನಂಬಿಕೆ ಉಳ್ಳವರು, ಸಾಮಾನ್ಯ ಜನರು, ಅಜ್ಞಾನಿಗಳು, ಪಾಮರರು, ಪಂಡಿತರು ಎಂಬುದನ್ನು ದೇವದತ್ತ ಪಟ್ಟನಾಯಕ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ ರೇಖಾಚಿತ್ರಗಳೊಡನೆ. ಅದೊಂದು ಕಂಪ್ಯೂಟರ್ ಸ್ಟಡಿ ಮೆಟೀರಿಯಲ್ ಥರ ಇದೆ. ಇಂಗ್ಲೀಷಲ್ಲಿ ನೀವು ನೋಡ್ತಿರಲ್ಲ, ದೊಡ್ಡ ಪುಸ್ತಕ, 1/4 ಸೈಜ್. ಹೀಗೆ ಅವರು ದೇವದತ್ತ ಪಟ್ಟನಾಯಕ ಒನಕೆ ತಗೊಂಡು ಗಾಂಧಾರಿ ಒಬ್ಬ ದಾಸಿಗೆ ಈ ಒನಕೆಯಿಂದ ನಾನು ಹೊಟ್ಟೆನ ಗುದ್ದು ಅಂತ ಹೇಳ್ತಾಳಂತೆ. ಚಿತ್ರ ಕೂಡ ಅದೇ ರೀತಿ ರೇಖಾಚಿತ್ರ ಇದೆ. ಹೀಗಾಗಿ ಅಸೂಯೆಯಿಂದ ಈಶ್ವರನಿಗೆ ಸಿಡುಕಿನಿಂದ ಅವನ ಹೆಸರು ಹೇಳ್ತಾ ಈಶ್ವರನ ವ್ರತ ಏನೂ ಮಾಡಲಿಲ್ಲ, ಪೂಜೆನೂ ಮಾಡಲಿಲ್ಲ, ನಿಷ್ಠೆಯಿಂದನೂ ಇರಲಿಲ್ಲ ಅವಳು. ಎಲ್ಲ ತಿರುಚೆ ಹೇಳೋದು. ವ್ರತ ಮಾಡಿದ್ರು ಕೂಡ ಈಶ್ವರನನ್ನು ಕುರಿತು ಅವಳಿಗೆ ಯಾಕೆ ಅಂತ ಮಗ ಹುಡ್ದ ದುರ್ಯೋಧನ ಅಂತ ನೋಡಿ, ಇದೇನೇ ನಮ್ಮ ಕುರುಕುಲಕ್ಕೆ ಈಶ್ವರನು ಅನುಗ್ರಹಿಸಿದ್ದು ಎಂದು ಅಸಹ್ಯಪಟ್ಟು ಸಿಡುಕಿದವಳೆ ಅದನ್ನು ತಿಪ್ಪೆಗೆ ಎಸೆಯುವುದರಲ್ಲಿದ್ದಾಗ ಅದೇ ಸಮಯಕ್ಕೆ ವ್ಯಾಸ ಮಹರ್ಷಿ ತನ್ನ ದಿವ್ಯ ದೃಷ್ಟಿ ದೂರದೃಷ್ಟಿಯಿಂದ ಆ ಕ್ಷಣವೇ ಅಲ್ಲಿ ಕಾಣಿಸಿಕೊಂಡಿದ್ದಾನೆ. ಹಾಗೆ ಇನ್ನೇನ ಅದನ್ನು ತಿಪ್ಪೆಗೆ ಎಸಿಬೇಕು ಅಂತ ಮಾಡಿದ್ಲು. ಅಷ್ಟೊತ್ತಿಗೆ ಕಾಣಿಸಿಕೊಂಡ ವ್ಯಾಸ ಮಹರ್ಷಿ ಆ ಭ್ರೂಣವನ್ನು ದಾಸಿಯರಿಂದ ಎತ್ತಿಸಿ ಆ ಒಂದು ಚೂರು 100 ಚೂರುಗಳಾಗಬೇಕೆ? ಅದನ್ನು ನೋಡಿದ ವ್ಯಾಸ, ಭೀಷ್ಮ, ವಿದುರರಿಗೆ ಸಖೇದಾಶ್ಚರ್ಯವಾಗಿದೆ. ಅವರಿಗೊಂಥರ ಪಿಚ್ ಅನಿಸಿದೆ. ಆಗ ವ್ಯಾಸನು ಆ 101 ಭ್ರೂಣದ ತುಣುಕುಗಳನ್ನು ಒಂದೊಂದು ಗಡಿಗೆಯಲ್ಲಿ ಇರಿಸಿ ನೋಡಿ, ನಾನು ಹೊಸ ತಿರುವು, ಹೊಸ ಬೆಳಕಿನಲ್ಲಿ, ಹೊಸ ರೀತಿಯಲ್ಲಿ ಹೇಳಿದ್ದೇನೆ. ಮೂಲವನ್ನು ಎತ್ತಿ ಹಿಡಿತೇನೆ. ಸುಮ್ಮನೆ ತುಪ್ಪದ ಗಡಿಗೆಯಲ್ಲಿ ಇಟ್ಟ ಅವು ಮಕ್ಕಳಾಗ್ಬಿಟ್ಟು ಒಂದೊಂದು ತುಪ್ಪದ ಗಡಿಗೆಯನ್ನು ಒಡೆದು 100 ಮಕ್ಕಳಾಗ್ಬಿಟ್ಟು ಅಂತ. ನೋಡಿ, ಏನು ಹೇಳ್ತೀನಿ ನಾನು ಅಂದರೆ, ಅದನ್ನು ನೋಡಿದ ವ್ಯಾಸ ಭೀಷ್ಮ ವಿದುರರಿಗೆ ಸಖೇದ ಆಶ್ಚರ್ಯವಾಗಿದೆ. ಆಗ ವ್ಯಾಸನು 101 ಭ್ರೂಣದ ತುಣುಕುಗಳನ್ನು ಒಂದೊಂದು ಗಡಿಗೆಯಲ್ಲಿ ಇರಿಸಿ ವಾತಾನಯನದ ಕೋಣೆಯೊಂದರಲ್ಲಿ ಸಂರಕ್ಷಿಸಿಡುವಂತೆ ಮಾಡಿ ಅವುಗಳಿಗೆ ಧನ್ವಂತರಿ ವೈದ್ಯರುಗಳಿಂದ ಔಷಧಿ ಚಿಕಿತ್ಸೆ ಮಾಡಿ. ಧನ್ವಂತರಿ ವೈದ್ಯರು ಅಂದರೆ ಹೀಗೆ ಹೇಳೋದು ನಾವು ಆಯುರ್ವೇದಿಕ್. ಧನ್ವಂತರಿ ವೈದ್ಯರುಗಳಿಂದ ಔಷಧಿ ಚಿಕಿತ್ಸೆ ಮಾಡಿಸಿ, ಯಾಕೆಂದರೆ ಆಗ ವಿಜ್ಞಾನ ಮುಂದುವರೆದಿರಲಿಲ್ಲ. ಅವನ ತಪೋಬಲ ಸಿದ್ಧಿ ಮಂತ್ರ ಶಕ್ತಿಯಿಂದ 9 ತಿಂಗಳು ದಿನಗಳು ತುಂಬಿದಂತಲ್ಲ ಅವು ಒಂದೊಂದಾಗಿ ಜೀವ ತಳೆಯುವಂತೆ ಮಾಡಿದ್ದಾನೆ. ಎಲ್ಲ ಟೆಸ್ಟು ಬೇಬಿಗಳಾಗಿ ಬರ್ತವೆ ಒಂದೊಂದು ಗಳಿಗೆಯಿಂದನೂ ಕೂಡ. ಧನ್ವಂತರಿ ಚಿಕಿತ್ಸೆ ಮಾಡ್ತೀವಿ, ತಪೋಬಲ ಶಕ್ತಿಯನ್ನು ಧಾರೆ ಎರಿತಾನೆ. ಕುರುವಂಶಕ್ಕಾಗಿ ಎಷ್ಟೊಂದು ಪ್ರಯತ್ನ ಪಡ್ತಾನೆ ವ್ಯಾಸ. ಆ ನಂತರ ದಿನಗಳು 9 ತಿಂಗಳು ದಿನಗಳು ತುಂಬಿದಂತೆಲ್ಲ ಅವು ಒಂದೊಂದಾಗಿ ಜೀವ ತಳೆಯುವಂತೆ ಮಾಡಿದ್ದಾನೆ. ಅಂತೆಯೇ ಒಂದೊಂದು ತಿಂಗಳು ಕಳೆದು ಒಂದೊಂದು ಗಡಿಗೆಯಿಂದ ಒಂದೊಂದು ಗಂಡು ಮಗು ಜೀವ ತಳೆದು ಹೊರಬಂದಿದೆ. ಕೊನೆಯದೊಂದು ಹೆಣ್ಣು ಮಗುವೇ ದುಶ್ಯಲೆ. ಮೊದಲ ಮಗುವಾಗಿ ಹುಟ್ಟಿದವನೇ ದುರ್ಯೋಧನನು. ಅವನು ಹುಟ್ಟಿದಾಗಲೇ ಕತ್ತೆಯಂತೆಯೇ ಕಿರುಚಿದಾಗ ಅದಕ್ಕೆ ಪ್ರತಿಯಾಗಿ ಊರ ಕತ್ತೆಗಳು ಕಿರುಚಿಕೊಳ್ಳುವುದು ಕೇಳಿಸಿದಾಗ ಅರಮನೆಯಲ್ಲೂ ಊರ ಜನರು ದಿಗ್ಭ್ರಾಂತರಾಗಲು ವ್ಯಾಸನು ಹಿಂದೆಂದೂ ಕಂಡರಿಯದ ಅಶುಭ ಸೂಚನೆ ಕುರುಕುಲದ ಜ್ಯೇಷ್ಠ ಪುತ್ರನು ಹೀಗೆ ಜನ್ಮ ತಳೆದದ್ದು ಅವನ ಪೂರ್ವಕರ್ಮದ ವಿಧಿಯಷ್ಟೇ ಅಲ್ಲ, ಇಂಥ ಕುಪುತ್ರನನ್ನು ಪಡೆದ ಧೃತರಾಷ್ಟ್ರ ಗಾಂಧಾರಿಯರ ಪೂರ್ವಕರ್ಮದ ವಿಧಿಯೂ ಆಗಿದೆ ಎಂದಿದ್ದಾನೆ. ದುರ್ಯೋಧನನು ಹುಟ್ಟುತ್ತಿದ್ದಂತೆಯೇ ಕತೆಯಂತೆಯೇ ಕಿರಿಚಿದುದು ಅಷ್ಟೇ ಅಲ್ಲ, ಇನ್ನು ಪ್ರಾಕೃತಿಕವಾಗಿ ಅಮಂಗಳಕರಗಳಾದ ಉತ್ಪಾತಗಳಾಗಿವೆ. ಅದನ್ನು ಕುರಿತು ಧೃತರಾಷ್ಟ್ರನು ಭೀಷ್ಮನು ಇದರ ಅರ್ಥವೇನು?
ವಿದುರ ಎಂದು ವಿದುರನನ್ನು ಅರ್ಥ ಸ್ವರದಲ್ಲಿ ಕೇಳಿದ್ದಾರೆ. ವಿದುರನು, ಧೃತರಾಷ್ಟ್ರ, ಭೀಷ್ಮ, ನಾನು ತಿಳಿದಿರುವ ಕಾಲಜ್ಞಾನದ ಪ್ರಕಾರ ಹೇಳುವೆನು ಕೇಳು, ಸತ್ಯ ಯಾವಾಗಲೂ ಕಹಿಯೇ. ಮೂಲ ವಚನ ಭಾರತದ ಈ ಸತ್ಯ ಇದೆಯಲ್ಲ, ಅದು ಕಹಿಯೇ. ಮಹಾಭಾರತದ ಸಾವಿಲ್ಲದ ಸತ್ಯಗಳು, ಯುಗ ಯುಗಾಂತರ ಸಾವಿಲ್ಲದ ಸತ್ಯಗಳು ಅಂತ ಹೇಳ್ತೀನಿ. ಅವರು ಉದ್ದಕ್ಕೂ ಕಾಣ್ತದೆ ವಚನ ಭಾರತದಲ್ಲಿ. ಅದನ್ನು ಆಧರಿಸಿದ Abhinava bharata ಇದು. ಅದು ಹಳೆಗನ್ನಡ ಶೈಲಿಯಲ್ಲಿದೆ, ಆಡು ಭಾಷೆಯಲ್ಲಿದೆ. ನವೋದಯ ಕನ್ನಡ ಕೂಡ ಆಗಿರಲಿಲ್ಲ 1950ರಲ್ಲಿ, ಅದು ಕೂಡ ಹುಟ್ಟಿರಲಿಲ್ಲ ನವೋದಯ ನವ್ಯ ಯಾವುದು. ಅದಕ್ಕೆ ನನ್ನ ಪ್ರತಿಭೆ, ಪರಿಶ್ರಮ, ನಾನು ಸಾಹಿತಿಯಾಗಿ ರಾಜ್ಯ ಮಟ್ಟದ ಲೇಖಕನಾಗಿ ಮಾಡಿದುದರಿಂದ ಈ ಶೈಲಿಯಲ್ಲಿ ಬರೆದು ಆತ್ಮಸಂತೋಷವಾಗಿದೆ ನನಗೆ. ದುರ್ಯೋಧನನು ಹುಟ್ಟುತ್ತಿದ್ದಂತೆಯೇ ಕತ್ತೆ ಅಂತ ಕಿರಿಚುವುದಷ್ಟೇ ಅಲ್ಲ, ಇನ್ನು ಪ್ರಾಕೃತಿಕ ಅಮಂಗಳಕರಗಳು, ಉತ್ಪಾತಗಳು ಆಗಿವೆ. ಅದನ್ನು ಕುರಿತು ಧೃತರಾಷ್ಟ್ರನು, ಭೀಷ್ಮನು ಇದರ ಅರ್ಥವೇನು ವಿದುರ ಎಂದು ವಿದುರನನ್ನು ಆರ್ತರಾಗಿ ಕೇಳಿದ್ದಾರೆ. ವಿದುರನು ಧೃತರಾಷ್ಟ್ರ, ಭೀಷ್ಮ, ನಾನು ತಿಳಿದಿರುವ ಪ್ರಕಾರ ಹೇಳುವೆನು, ಸತ್ಯ ಯಾವಾಗಲೂ ಕಹಿಯೇ. ನಿನ್ನ ಈ ಜ್ಯೇಷ್ಠ ಪುತ್ರನು ಕುಲದೀಪಕನಾಗಲಾರ. ಇವನ ದುರಾಸೆ, ದುಷ್ಟತನ, ಕಾಮುಕ ಪ್ರವೃತ್ತಿಗಳಿಂದ ನೀವಷ್ಟೇ ಅಲ್ಲ, ಅವನ ತಮ್ಮಂದಿರು ತಂಗಿಯು ದೂರವಿರುವುದೇ ಕ್ಷೇಮಕರ. ಇಲ್ಲದಿದ್ದರೆ ಕುರುಕುಲ ನಾಶವಾಗುವುದಲ್ಲದೆ ಹಸ್ತಿನಾಪುರ ಸಾಮ್ರಾಜ್ಯ ಪತನವಾಗುತ್ತದೆ ಎಂದು ಗಂಭೀರ ಸ್ವರದಲ್ಲಿ ವಿದುರ ಹೇಳಿದ್ದಾನೆ. ಹಾಗಂದರೇನು ವಿದುರ? ಮನುಷ್ಯನಿಗೆ ಶೀತ ಪ್ರಕೃತಿಯಿಂದಾಗಿ ಮೂಗಿನಲ್ಲಿ ಸಿಂಬಳ ಸೋರುತ್ತದೆಂದರೆ ಮೂಗನ್ನೇ ಕತ್ತರಿಸಿಕೊಳ್ಳಲು ಸಾಧ್ಯವೇನು? ಧೃತರಾಷ್ಟ್ರ ಕೇಳಿದ್ದಾನೆ. ಇದು ಮೂಗಿನ ತಾತ್ಕಾಲಿಕ ಶೀತ ಪ್ರಕೃತಿಯಲ್ಲ ಮಹಾರಾಜ. ಒಂದು ಮನೆತನ, ಒಂದು ತಲೆಮಾರಿನ ಹಾಗೂ ಒಂದು ರಾಜ್ಯದ ವಿಚಾರ ಮಹಾರಾಜ ಧೃತರಾಷ್ಟ್ರ. ಒಂದು ವಂಶ ಬೆಳೆಯಲು ಒಬ್ಬ ದುಷ್ಟ ಮಗನನ್ನ ಹೊರಗಿಡಬೇಕು. ಒಂದು ರಾಜ್ಯದ ಹಿತದೃಷ್ಟಿಯಲ್ಲಿ ಗುಣಗೌರವ ಕರ್ಮದ ಧರ್ಮನಿಷ್ಠೆಯಿಂದ ಮಹಾರಾಜನಾದವನು ಅಧಿಕಾರವನ್ನು ಚಲಾಯಿಸಿ ಭ್ರಷ್ಟ ಮಂತ್ರಿಗಳನ್ನು, ಪ್ರಜಾಪ್ರತಿನಿಧಿಗಳನ್ನು ಆಡಳಿತದಿಂದ ದೂರ ಇಡಬೇಕು ಎಂದು ವಿದುರನು ಗಟ್ಟಿಸಿ ಹೇಳಿದಾಗ, ಅದು ಹೇಳಿದಷ್ಟು ಸುಲಭವಲ್ಲ ವಿದುರ. ಜನ್ಮದಾತನಿಗೆ ತನ್ನ ಜೀವದ ಕುಡಿಯನ್ನೇ ಚಿವುಟಿ ಎಸೆಯುವುದು ಹೇಗೆ ಸಾಧ್ಯ ವಿದುರ? ಧೃತರಾಷ್ಟ್ರನ ಧ್ವನಿ ಕಂಪಿಸಿದೆ. ವಿದುರ ನಿರುತ್ತರನಾಗಿದ್ದಾನೆ. ಇತ್ತ ಶತಶೃಂಗದಲ್ಲಿ ಮಾದ್ರಿಯು ಪಾಂಡುವಿಗೆ ಹೇಳುತ್ತಾಳೆ, ಕುಂತಿಗೆ ಈಗಾಗಲೇ ಮೂವರು ಮಕ್ಕಳಾದರು, ನನಗೆ ಮಕ್ಕಳಾಗಲಿಲ್ಲವೆಂಬ ಚಿಂತೆ ಕಾಡುತ್ತಿದೆ. ಕುಂತಿಯು ಮನಸ್ಸು ಮಾಡಿದರೆ ನಿಮ್ಮಿಂದಲೇ ನನಗೂ ಮಗು ಹುಟ್ಟುತ್ತದೆ. ಅವಳಲ್ಲಿ ಇನ್ನೆರಡು ಮಂತ್ರಗಳಿವೆ, ಅದನ್ನು ಅವಳಿಗೆ ನಾನು ಹೇಗೆ ತಾನೇ ಹೇಳಲಿ ಎಂದು ಅರ್ಥ ಸ್ವರದಲ್ಲಿ ಪಾಂಡುರಾಜನ ಹತ್ರ ಹೇಳಿಕೊಂಡಿದ್ದಾಳೆ ಮಾದ್ರಿ. ಮುಂದಿನ ವಿಡಿಯೋದಲ್ಲಿ ಕಥೆಯನ್ನು ಮುಂದುವರಿಸ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.